ದಿನ ನನ್ನ ಬರ್ತಡೇ, ನನ್ನ ಬರ್ತಡೇ, ನನ್ನ ಬರ್ತಡೇ, ನನ್ನ ಬ ನನ್ನ ಬರ್ತಡೇ ವಿಶ್ ಮಾಡಕ್ಕೆ ನನ್ನ ಮಗಳು ಬಂದಿದ್ದಾಳೆ. ಹ್ಯಾಪಿ ಬರ್ಡೇ ಇದೆಯಾ? Thank you ಮಗಳೇ. ನನ್ನ ಮಗಳೇ ವಿಶ್ ಮಾಡ್ತಾ ಇರೋದು. ವಿಶ್ ಮಾಡೋಕ್ಕಿದಿಲ್ಲ, ಅದೊಂದು ಮೂಕ ಪ್ರಾಣಿನಲ್ಲಿ ವಿಶ್ ಮಾಡ್ತಾ ಇತ್ತೆ. ವೇಸ್ಟ್, ಯಾರು ಆಗಲ್ಲ ರೀ, ಯಾರು ಆಗಲ್ಲ. ನಮ್ಮ ಯಜಮಾನ್ರೆ ಸೆಲೆಕ್ಟ್ ಮಾಡಿದ್ದು, ನಮ್ಮ ಯಜಮಾನ್ರೆ ಸೆಲೆಕ್ಟ್ ಮಾಡಿದ್ದು ಈ ಬಟ್ಟೆ ಚೆನ್ನಾಗಿದೆಯಾ? ನಿಮ್ಗೆಲ್ಲ ಗೊತ್ತು. ಇಷ್ಟು ಬಟ್ಟೆ ನೋಡಿದ್ರೆ ಗಂಡ ಕೊಡಿಸ್ತಾ, ಗಂಡ ಕೊಡಿಸ್ತಾ, ನನ್ನ ಗಂಡ, ನನ್ನ ಗಂಡ. ಹಾಯ್ ಫ್ರೆಂಡ್ಸ್, ಇವತ್ತು ಏನು ವಿಶೇಷ ಗೊತ್ತಾ? ಏನು ಹೇಳಿ ವಿಶೇಷ? ಇವತ್ತು ನಾನು ಹುಟ್ಟಿದ ದಿನ, ನನ್ನ ಬರ್ತಡೇ, ನನ್ನ ಬರ್ತಡೇ, ನನ್ನ ಬರ್ತಡೇ, ನನ್ನ ಬರ್ತಡೇಗೆ ವಿಶ್ ಮಾಡೋಕ್ಕೆ ರೂಬಿ ನೋಡಿ ಯಾರು ಬಂದಿಲ್ಲ, ನಮ್ಮನೆಯವ್ರು ಯಾರು ಬಂದಿಲ್ಲ ನನ್ನ ಬರ್ತಡೇ ವಿಶ್ ಮಾಡೋಕ್ಕೆ. ನನ್ನ ಮಗಳು ಬಂದಿದ್ದಾಳೆ. ಹ್ಯಾಪಿ ಬರ್ಡೇ ಇದೆಯಾ? Thank you ಮಗಳೇ. ನನ್ನ ಮಗಳೇ ವಿಶ್ ಮಾಡ್ತಾ ಇರೋದು. ಮೊದಲನೇ ವಿಶ್ ಹ್ಯಾಪಿ ಬರ್ಡೇ ಅಂತಿದ್ದಾಳೆ ನೋಡಿ. ಲವ್ you ಮಗಳೇ. ಯಾರು ವಿಶ್ ಮಾಡಲಿಲ್ಲ ರೀ. ರೀ ನೋಡಿ, ಫಸ್ಟ್ ವಿಶ್ ನನ್ನ ರೂಬಿ, ನನ್ನ ರೂಬಿ ವಿಶ್ ಮಾಡೋದು. ಯಾರು ವಿಶ್ ಮಾಡಲಿಲ್ಲ, ಬೇಡ ವಿಶ್ ಮಾಡಿದೆ ರೀ. ರೀ ರೀ, ಇವತ್ತೇನು ವಿಷಯ ಗೊತ್ತಾ? ತೆಗಿಯ ಮಾರಾಯ, ಇವತ್ತೇನು ವಿಷಯ ಗೊತ್ತಾ ನಿನಗೆ? ಯಾರ್ದು ಏನ್ ಬೆಸ್ಟ್ ಬರ್ತಡೇ ಇದೆ ಅಂತ ಗೊತ್ತಾ? ಒಂದು ವಿಶ್ ಮಾಡಕ್ಕಿದಿಲ್ಲ, ಅದೊಂದು ಮೂಕ ಪ್ರಾಣಿನಲ್ಲಿ ವಿಶ್ ಮಾಡ್ತಾ ಇತ್ತೆ. ವೇಸ್ಟ್, ಯಾರು ಆಗಲ್ಲ ರೀ, ಯಾರು ಆಗಲ್ಲ. ಛೀ, ಮದುವೆ ಆಗೋ ಗಂಟನೆ ಎಲ್ಲ ಗಂಡಿರು ಎಲ್ಲ ಯಾರು ವಿಶ್ ಮಾಡಲ್ಲ. ನನ್ನ ಬರ್ತಡಕ್ಕೆ ಯಾರು ವಿಶ್ ಮಾಡಿದ್ರೆ ಪರವಾಗಿಲ್ಲ, ನಮ್ಮ ರೂಬಿ ಮಾಡಿದಾಳೆ. Thank you. ನನ್ನ ಸಬ್ಸ್ಕ್ರೈಬರ್ಸ್ ಮಾಡ್ತಾರೆ, ಯಾವ ಮಾಡಿದಾರೆ ಏನು ಬೇಕಾಗಿಲ್ಲ ಅವ್ರಿಗೆ.
ಸಾರಿ, ಬರ್ತಡೇ ದಿನ ಹೇಳ್ತಾ ಇದ್ವಿ. ದೇವ್ರೇ ನಮ್ಮಪ್ಪ ಕಾಪಾಡಪ್ಪ. ದೇವ್ರವನೇ ನನ್ನ ಒಂದು ಬಟ್ಟೆ ಕೊಡ್ಸೋ ಇಲ್ಲ, ಕೊಡ್ತಿಲ್ಲ. ಗಂಡ ಹೇಳ ಸುಮ್ಮನೆ ವೇಸ್ಟು. ಮದುವೆ ಆಗೋ ಗಂಟನೇ ಎಲ್ಲರೂ, ಮದುವೆ ಆದ್ಮೇಲೆ ಎಲ್ಲರನ್ನೂ ಕೇಳುವಾಗ ನೋಡ್ತಾರೆ. ಅಯ್ಯೋ, ನನ್ನ ಬರ್ತಡೆ ನನ್ನ ಬರ್ತಡೆ ನಾನೇ ಕೇಕ್ ಕಟ್ ಮಾಡಿಸ್ಕೋತೀನಿ. ಎಲ್ಲಿ ಅನಾಥ ಇರ್ತಾರೆ ಅವ್ರ ತೋ ಕುತ್ಕೊಂಡು ಕಟ್ ಮಾಡಿಸ್ಕೋತೀನಿ. ನನ್ನವರು ನನ್ನ ಪ್ರೀತಿಸೋರು ಬೇಕಣ್ರಿ, ನಮ್ಮನ್ನು ಪ್ರೀತಿಸೋರು ಬೇಕು. ಈ ಸಮಾಜ ಏನು ಗೊತ್ತಾ, ನಮ್ಮನ್ನು ಪ್ರೀತಿಸಲ್ಲ, ನಾವು ಅವ್ರನ್ನ ಪ್ರೀತಿಸ್ಬೇಕು, ಅವ್ರನ್ನ ಪ್ರೀತಿಸ್ತೀವಿ, ಆದರೆ ಅದೇ ಪ್ರೀತಿ ನಮಗೆ ಕೊಡಲ್ಲ. ಗಂಡ ಎಷ್ಟೇ ಇದು ಮಾಡಿದ್ರು ಹೆಂಡತಿ ತನ್ನ ಗಂಡನ ತುಂಬ ಪ್ರೀತಿಸ್ತಾಳೆ, ಆದರೆ ಗಂಡ ಪ್ರೀತಿಸಲ್ಲ ರೀ, ಪ್ರೀತಿಸಲ್ಲ ರೀ, ಸುಮ್ಮನೆ ಬೂಟಾಟಿಕೆ. ಯಾಕಂದರೆ ಆದರೂ ನನಗೆ ಏನೇ ಮಾಡಿದ್ರು ಗಂಡನೇ ಇಷ್ಟ, ಗಂಡನ ಬಿಟ್ಕೊಡಲ್ಲ ಯಾರುವೆ, ಯಾವ ಹೆಣ್ಣು ಬಿಟ್ಕೊಡಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ತೀನಿ ಬೆಳ ಬೆಳಗ್ಗೆ. ಯಾಕೆ ಹಳ್ಳಿ ಸ್ನಾನ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತೀನಿ. ದೇವರೇ ಎಲ್ಲರನ್ನೂ ಕಾಪಾಡಪ್ಪ, ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಕಾಪಾಡಪ್ಪ, ತಂದೆ ನಮ್ಮಪ್ಪ ಎಲ್ಲರನ್ನೂ ಕಾಪಾಡು, ಆ ಸೌಜನ್ಯ ಕೇಸ್ಗಾಗಿರೋ ನ್ಯಾಯನ ಕೊಡು. ಇಷ್ಟೇ, ಮುಂದಕ್ಕೆ ಆ ಥರ ಯಾರಿಗೂ ಮಾಡದೇ ಇದ್ದಂಗೆ ಜನಗಳಿಗೆ ಬುದ್ಧಿ ಕೊಡು ಅಷ್ಟೇ ಕೇಳ್ಕೊಳ್ಳೋದು. ಜನಗಳಿಗೆ ಬುದ್ಧಿ ಕೊಡು, ಆ ಕಾಮದ ಕೈಗೆ ಬುದ್ಧಿ ಕೊಟ್ಬಿಟ್ಟು ಜನಗಳು ಹೆಣ್ಮಕ್ಳನ್ನ ಹಾಳು ಮಾಡೋದು ಬೇಡ ಅಷ್ಟೆ. ಈ ಒಂದು ಬರ್ತಡೇ ನನ್ಗೆ ಅದೇ ಗಿಫ್ಟು, ನನಗಿನ್ನೇನು ಬೇಡ, ಆಸ್ತಿ ಬೇಡ, ಹಣ ಬೇಡ, ದುಡ್ಡು ಬೇಡ, ಏನು ಬೇಡ, ಎಲ್ಲ ಆಸ್ತಿ ಸಂಪಾದನೆ ಮಾಡಿರ್ತೀವಿ ಕಣ್ರಿ. ಆದರೆ ಮನುಷ್ಯನಿಗೆ ಪ್ರೀತಿ ಕೊಡೋರು ಬೇಕಣ್ರಿ. ಆ ಪ್ರೀತಿನೇ ಇಲ್ಲ ಅಂದಾಗ ಮನುಷ್ಯ ಏನ್ರಿ ಮಾಡ್ತಾನೆ ನೋಡಿ. ನನ್ನ ಬರ್ತಡೇ ವಿಶು ನಾನು ಮಾಡಿಲ್ಲ, ಬೇಡ. ನನ್ನ ಮೊದಲನೇ ವಿಶ್ ನನ್ನ Ruby, love you Ruby, Ruby Ruby Ruby. ನೋಡಿ ಬ ಅಲ್ಲಿಂದಲೇ ಕಿಚ್ಕೊತಾವಳೆ ರೂಬಿ ಅಂದ ತಕ್ಷಣ ಎಷ್ಟು ಮಟ್ಟಿಗೆ ಓಡ್ ಬರ್ತಾಳೆ ಗೊತ್ತಾವಳು, ಎಷ್ಟು ಮಟ್ಟಿಗೆ ಓಡ್ ಬರ್ತಾಳೆ ರೂಬಿ ರೂಬಿ. ನೋಡಿ ಎಷ್ಟು ಮಟ್ಟಿಗೆ ಇದು ಬರ್ತಾಳೆ. ರೂಬಿ ಬಾಯಿ ಓಡ್ಬಾ ರೂಬಿ. ನೋಡಿ ಅಲ್ಲಿ ಓಡ್ ಬರ್ತಾವಳೆ, ಎಲ್ಲಿ ನೋಡಿ ರೂಬಿ ಬಾಮ್ಮ, ಇಡೀ ಇಡೀ ಓಡ್ಬಾ ಜಲ್ದಿ. ಅವ್ರೇನೋ ಬಿಸ್ಕೆಟ್ ಕೊಟ್ರೆ ಏನೋ ಅಲ್ಲೋಡಾಯ್ತಾಳೆ ಪಕ್ಕದ ಮನೆಯವ್ರದ್ದು ಇದ್ರಲ್ಲಿ. ರೂಬಿ ನೋಡಿ ಅಲ್ಲೋಗಿ ಕುತ್ಕೊಬಿಟ್ಟವಳೆ. ನೋಡಿ ನೋಡಿ ಇದ್ರಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ.
ಪ್ರಾಣಿಗಳೇ ಗ್ರೇಟ್. ಬನ್ನಿ, ಅಳ್ಬಾರ್ದು ಅಳ್ಬಾರ್ದು. ನಾನು no no I am strong, I am strong, I am strong, I am strong, I am strong women, I am strong women. ನಾನು ಇನ್ನೂ ಖುಷಿಯಾದ ವಿಷಯಗಳು ಹೇಳಬೇಕು, ಜನಗಳನ್ನೆಲ್ಲ ಖುಷಿ ಪಡಿಸ್ಬೇಕು. ನೀವು ಖುಷಿನೇ ನನ್ನ ಖುಷಿ. ಬನ್ನಿ ಹೋಗೋಣ, ನಾವೆಲ್ಲ ಹೋಗಿ ಸುತ್ತಾಡೋಣ, ಹೋಗೋಣ ಬನ್ನಿ. ನನ್ನ ಗಂಡ ಬಟ್ಟೆ ಕೊಡ್ಸೋಕೆ ಅಂತ ಕರ್ಕೊಂಡು ಹೋಗಿದ್ದಾನೆ. ಎಲ್ಲಿ ಗೊತ್ತಾವು? ವಿಶಾಲ್ ಮಾರ್ಟ್ಗೆ. ನೋಡಿ, ನನ್ನ ಗಂಡ ಕೊಡಿಸ್ತಾ ಇದ್ದಾನೆ.
ನಾನು ಬಂದಿದ್ದೀನಿ ವಿಶಾಲ್ ಮಾರ್ಟಿಗೆ ಬಂದಿದ್ದೀನಿ.
ನೀವೇ ಅಂತೀರಲ್ಲ, ಕೊಡ್ಸಲ್ಲ ನಿಮ್ಮ ಗಂಡ, ಕೊಡ್ಸಲ್ಲ ಕೊಡ್ಸಲ್ಲ ಅಂತೀರಾ.
ನನ್ನ
ನೋಡಿ, ನನ್ನ ಗಂಡ ಕೊಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗಿದ್ದಾನೆ ವಿಶಾಲ್ ಮಾರ್ಟ್ಗೆ.
ನಮ್ಮ ಹಸ್ಬೆಂಡು ಡ್ರೆಸ್ ಕೊಡಿಸ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಡ್ರೆಸ್ ಕೊಡಿಸ್ತಾ ಇದ್ದಾರೆ, ಸೊ ಅದಕ್ಕೆ ಬಂದಿರೋದು.
ಬನ್ನಿ ನೀವು.
ಬನ್ನಿ, ವೆರೈಟೀಸ್ ಡ್ರೆಸ್ ತೊಗೊಂಡಿದ್ದೀನಿ.
ಕಲರ್ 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 ಡ್ರೆಸ್ಗಳು ಎಷ್ಟು ಪರ್ಚೇಸ್ ಮಾಡ್ತೀನಿ ನೋಡಿ.
ಯಾಕಂದರೆ ಕೊಡಿಸ್ತಾ ಇದ್ದಾರೆ ಗಂಡ ಅಂದಾಗ ತೊಗೊಬಿಡ್ಬೇಕು, ಬಿಡಬಾರ್ದು. ಫುಲ್ಲು ಎಲ್ಲ ಶಾಪಿಂಗ್ ಮಾಡಿ ಇವತ್ತೊಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಜೀರಬೇಕು. ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಬಟ್ಟೆ ತೊಗೊಬಿಡ್ಬೇಕು. ಯಾವಾಗಲೂ ಕೊಡಿಸ್ತಾರೆ. ಅಳ್ತಾ ಇದೆ ಅಂದ್ಬಿಟ್ಟು ಕರ್ಕೊಂಬಂದು ಕೊಡ್ಸಿರೋದು. ಬರ್ತಡೇಗೆ ಯಾರು ವಿಶ್ ಮಾಡಿಲ್ಲ ಅಂತ ಅಳ್ತಾ ಇದ್ನಲ್ಲ, ಅದಕ್ಕೆ ಕರ್ಕೊಂಬಂದು ಕೊಡಿಸ್ತಾ ಇದ್ದಾರೆ. ನೋಡಿ, ಇಷ್ಟೊಂದು ಒಂದು ಎಂಟು ತೊಗೊಂಡಿದ್ದೀನಿ, ಇನ್ನೂ ಒಂದು ಆರು ಏಳು ತೊಗೋತೀನಿ. ಬಟ್ ಇಪ್ಪತ್ತು ಸಾವಿರ ರೂಪಾಯಿ ಮುಂಡಾಯಿಸ್ಬೇಕು. ಇಪ್ಪತ್ತು ಸಾವಿರ ರೂಪಾಯಿಂದು ತೊಗೊಂಡೇ ತೊಗೋತೀನಿ. ಇಪ್ಪತ್ತು ಸಾವಿರ ರೂಪಾಯಿ. ಬನ್ನಿ ಬನ್ನಿ.
ಅಂತೂ ಇಂತೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಬಿಲ್ ಮಾಡಿಸಿ ತಗೊಬರ್ತಾ ಇದ್ದೀನಿ ಮನೆಗೆ ಐಟಮು.
ಹಾಯ್, ನೋಡಿ ಎಷ್ಟು ಬಟ್ಟೆ ತುಂಬ್ಕೊ ಬಂದಿದ್ದೀನಿ ಅಂತ. ಶಾಪಿಂಗ್ ಹೋಗಿದ್ನಲ್ಲ, ನನ್ನ ಗಂಡ ಕೊಡ್ಸಿರೋದು ಶಾಪಿಂಗಲ್ಲಿ. ನಾ ಹಸ್ಬೆಂಡ್. ನೋಡ್ರಿ ಎಷ್ಟು ಜೊತೆ ಡ್ರೆಸ್ಸು ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ನನಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ನೀವು ಹೇಳಿ, ನಾಳೆ ನನ್ನ ಬರ್ತಡೇಗೆ ಹಾಕೊಳ್ಳೋದಕ್ಕೆ. ಚೆನ್ನಾಗಿದೆಯಾ ಇದು? ಹಾಂ, ಇದು ಚೆನ್ನಾಗಿದೆ ಅಲ್ಲ? ನನ್ನ ನನ್ನ ಫೇವ್ರೆಟ್ ಕಲರ್. ನಮ್ಮ ಯಜಮಾನ್ರೆ ಸೆಲೆಕ್ಟ್ ಮಾಡಿದ್ದು, ನಮ್ಮ ಯಜಮಾನ್ರೆ ಸೆಲೆಕ್ಟ್ ಮಾಡಿದ್ದು ಈ ಬಟ್ಟೆ. ಚೆನ್ನಾಗಿದೆಯಾ? ಓಕೆ, ಹಂಗೆ ಲೆಕ್ಕ ಹಾಕೊಳ್ಳಿ ಎಷ್ಟು ಅಂತ.
Shopping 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 shopping. Hi, ಇದು ನೋಡಿ ಹೇಗಿದೆ? ಚೆನ್ನಾಗಿದೆ ಚೆನ್ನಾಗಿದೆಯಾ? ನೋಡಿ ಹೇಗಿದೆ? ಬಟ್ ಒಳ್ಳೆ ಇದಾಗಿದೆ, ಸಕ್ಕತ್ತಾಗಿದೆ, ಮತ್ತೆ ಗ್ಲಾಸ್ ಮುಟ್ಟಲ್ಲಿ ಏನೋ ಸ್ಮೂತ್ ಆಗಿದೆ. ಚೆನ್ನಾಗಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್. ಹ್ಮ್ how is it? ನಾನು ಇಪ್ಪತ್ತು ಸಾವಿರ ಶಾಪಿಂಗ್ ಮಾಡಿದ್ದೆ, ಹತ್ತು ಸಾವಿರ ಶಾಪಿಂಗ್ ಮಾಡಿದ್ದೆ. ಬಿಲ್ ತೋರಿಸಿ ನೋಡಿ ಹೇಗಿದೆ? ಇಲ್ಲ ಇಲ್ಲ ಇಲ್ಲ, ನನಗೆ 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 ಗೊತ್ತಿರಲ್ಲ. ಓ ಪಿಂಕ್. ನೆಕ್ಸ್ಟ್ ವಿಶಾಲ್ ಮಾಡಿ ಖರೀದಿ ಮಾಡಿ, ವಿಶಾಲ್ ಮಾಡಿ. How is it? Pink ಎಲ್ಲ ಕಲರ್ ತಂದಿದ್ದೀನಿ. ಚೆನ್ನಾಗಿದೆ ಪಿಂಕ್ ಎಲ್ಲ ವೈಟ್ ಕಾಂಬಿನೇಷನ್ ಹಾಕಬೇಕು, ವೈಟ್ ಹಾಕಿದ್ರೆ ಎಲ್ಲ ಮ್ಯಾಚ್ ಆಗುತ್ತೆ.
ಸೊ ನನಗೆ ಒಂದು ಸೀರಿಯಸ್ ಯಾವುದಿಲ್ಲ. ಸೊ ಸೀರಿಯಸ್ ನೋಡಿ ಕಮೆಂಟ್ ಹಾಕಿ ಚೆನ್ನಾಗಿರುತ್ತೆ ಅಂತ. ನನಗೆ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಅಲ್ಲಿ ನೋಡಿ, ಸಖತ್ತಾಗಿದೆ, ಸೂಪರ್ ಆಗಿದೆ. ಏನಿಲ್ಲ, just nine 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 triple nine triple nine ಚೆನ್ನಾಗಿಲ್ಲ, ಟ್ರಿಪಲ್ ನೈನ್. ನೆಕ್ಸ್ಟ್ ಬಂದು ಇಲ್ಲ ಹಾಫ್ ಹಾಫ್ ಚೆನ್ನಾಗಿಲ್ಲ, ಹಾಫ್ ಜೀನ್ಸ್ ಹಾಕೋದು. ನಾನು ಇನ್ನೂ ಏಜ್ ಇದೆ, ಬ್ಯಾಟರಿ ಗರ್ಲ್ಸ್ ನಾನು ಚೆನ್ನಾಗಿಲ್ಲ. ತರ್ಟಿ ತ್ರೀಗೆ ನಾವು. ನೆಕ್ಸ್ಟ್ ಬಂದ್ಬಿಟ್ಟು ವಾವ್, ಚೆನ್ನಾಗಿದೆ, ಹೇಗಿದೆ ಹೇಗಿದೆ ಚೆನ್ನಾಗಿದೆ. ಫಿನಿಶ್. ಹಾಗೆ ಬ್ಲ್ಯಾಕ್ ಒಂದು ಲೆಗಿನ್ಸ್ ಒಂದು ಕೆಲವರಿಗೆ ಮ್ಯಾಚ್ ಆಗುತ್ತೆ ಅಂತ ಲೆಗಿನ್ಸ್ ತಗೊಂಡೆ. ಸೊ ಇದರ ಜೊತೆ ಬಂದ್ಬಿಟ್ಟು ಒಂದು ಜೀನ್ಸ್ ತಗೊಂಡೆ. ಸೊ ನನಗೆ ಜೀನ್ಸ್ ಇಲ್ಲ, ನನ್ನ ಜೀನ್ಸ್ ಬೇಕು, ಜೀನ್ಸ್ ತುಂಬ ಇಷ್ಟ. ಸೊ ಜೀನ್ಸ್ ಪರ್ಚೇಸ್ ಮಾಡ್ಕೊಂಡು, ಯಾಕಂದ್ರೆ ನಾನು ಯಾವುದೋ ಪ್ರಾಜೆಕ್ಟ್ ವಿಷಯಕ್ಕೆ ನಾನು ಹೋಗ್ತಾ ಇದ್ದೀನಿ ಇನ್ನೊಂದು ತಿಂಗಳಲ್ಲಿ. ಸೊ ಅದೇ ಯೂಸ್ ಆಗುತ್ತೆ ಅಂತ ತಗೊಂಡೆ. ಮೀಟಿಂಗ್ ಮೀಟಿಂಗ್ಸ್ ಎಲ್ಲ ಬೇಕಾಗುತ್ತೆ. ಸೊ ಮೀಟಿಂಗ್ಸ್ ಎಲ್ಲ ಹೋಗಬೇಕಲ್ಲ, ಸೊ ಅದೇ ಬೇಕಾಗುತ್ತೆ ತಗೊಂಡೆ. ಸೊ ಇಷ್ಟೊಂದು ಐಟಮ್ಸ್ ಇಷ್ಟು ಐಟಮ್ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. ಸೊ ನನಗೆ ಖುಷಿ ಅನಿಸ್ತು. ನನ್ನ ಗಂಡ ಕೊಡ್ಸಿರೋದು, ನನ್ನ ಗಂಡ ದೇವರು ದೇವರು ಕೊಟ್ಟ ಗಂಡ, ನನ್ನ ಗಂಡ ಕೊಡ್ಸಿರೋದು ಚೆನ್ನಾಗಿಲ್ಲ.
ನಿಜ, ನಿಜವಾಗ್ಲೂ ನನ್ನ ಗಂಡ ಕೊಡ್ಸಿದ್ದು. ಏ ಕುತ್ಕೊಳ್ಳೆ, ನಿನ್ಗೇನೇ ಗೊತ್ತಾ? ಸುಮ್ಮನೆ ಇರೆ, ಸುಮ್ಮನೆ ಇರೋ, ನಿನ್ಗೇನ್ ಗೊತ್ತು? ನನ್ನ ಗಂಡನೇ ಕೊಡ್ಸಿರೋದು. ಸುಮ್ಮನೆ ಇರೇ ನೀನು. ನಾನು ಅದದೇ ಹಾಕೊಂಡು ಜಾಸ್ತಿ ಇದು ಮಾಡ್ತಾ ಇದ್ದೆ, ಯಾಕೆಂದರೆ ನಾನು ಡ್ರೆಸ್ ಮೇಲೆ ಜಾಸ್ತಿ ಬಟ್ಟೆ ಮೇಲೆ ಯೂಸ್ ಮಾಡೋದು, ಜಾಸ್ತಿ ಬಟ್ಟೆಗಳನ್ನೇ ನಾನು ಇದು ಮಾಡ್ತಿದ್ದಿದ್ದು. ಸೊ ಏ ಉಂಕಣೆ, ನನ್ನ ಗಂಡನೇ ಕೊಡ್ಸಿರೋದು. ನಂಬಕ್ಕಾಗಲ್ಲ ಅಂತ ಹೇಳಿದ್ರೆ ನಾನು ಬಾಯ್ ಬಿಟ್ಕೊಳಕ್ಕಾಗಲ್ಲಮ್ಮ, ನಾನು ಬಾಯ್ ಬಿಟ್ಕೊಳಕ್ಕಾಗಲ್ಲ. ನೀನು ನಂಬಿದ್ಯಾ ಅಂದ್ಬಿಟ್ಟು ನಾನು ಇದು ಮಾಡೋಕ್ಕಾಗಲ್ಲ, ಸರಿನಾ? ಓ, ನೀನು ನಂಬ್ಸೋಕ್ಕೋಸ್ಕರ ನಾನು ಏನು ಮಾಡಲಿ? ಹಾಂ ಹೇಳು, ಏನು ಮಾಡಬೇಕು? ಡ್ಯಾನ್ಸ್ ಆಡಲಾ ನೀನು ನಂಬಿಕೆಗೋಸ್ಕರ? ನಂಬಿದ್ರೆ ನಂಬೆ, ಬಿಟ್ಟರೆ ಬಿಡು. ನನ್ನ ಗಂಡನೇ ಕೊಡ್ಸಿರೋದು, ನಿಜವಾಗ್ಲೂ ಕೊಡ್ಸಿರೋದು ನಮ್ಮ ಹಸ್ಬೆಂಡು. ನಿಂಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಇದ್ಬಿಡು, ತಲೆ ತಿನ್ಬೇಡ, ಆಯಿತಾ? ನನ್ನ ಗಂಡನೇ ಕೊಡ್ಸಿದ್ದು. ಹೌದು ಕಾಳಿ, ನನ್ನ ಗಂಡನೇ ಕೊಡ್ಸಿರೋದು. ಯಾಕೆ ನಾವು ಸುಳ್ಳು ಹೇಳ್ತೀವಿ ಅಂದರೆ ನಿಮಗೆಲ್ಲ ಗೊತ್ತು. ಗಂಡ ಕೊಡಿಸ್ತಾ ಗಂಡ ಕೊಡಿಸ್ತಾ ಗಂಡ ಕೊಡಿಸ್ತಾ ಅಂತ ಯಾಕೆ ಹೇಳ್ತೀವಿ ಹೇಳಿ? ಹಾಂ, ಯಾಕೆ ಹೇಳ್ತೀವ್ರಿ? ಗಂಡ ಕೊಡಿಸ್ತಾ, ಇದನ್ನೆಲ್ಲ ಗಂಡ ಕೊಡಿಸ್ತಾ, ಇಷ್ಟು ಬಟ್ಟೆ ನಡುವೆ ಗಂಡ ಕೊಡಿಸ್ತಾ ಗಂಡ ಕೊಡಿಸ್ತಾ, ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಕೊಡಿಸ್ತಾ. ಸುಳ್ಳು ಹೇಳ್ದವ್ರಿಗೆ ಕಾಲ ಇಲ್ವಲ್ಲ. ಈಗ ಯಾರು ಹೇಳಿದ್ರೆ ಹಾ ನಾವು ಗಂಡ ಕೊಡಿಸ್ತಾ ಅಂತಲೇ ಹೇಳ್ಬೇಕು. ನಾವು ನಮ್ಮ ದುಡ್ಡಲ್ಲಿ ತಂದ್ರೂ ನಾವು ಗಂಡ ಕೊಡಿಸ್ತಾ ಅಂತ ಹೇಳ್ತೀವಿ. ಯಾಕೆಂದರೆ ನಮ್ಮ ಗಂಡ ಕೊಡಿಸ್ತಾ ಅಂದರೆ ನಮಗೇನೋ ಒಂಥರ ಖುಷಿ.
ಅದು ಏನೋ ಒಂಥರ ಸಂತೋಷ. ನಮ್ಮ ಬಗ್ಗೆ ನನಗೆಲ್ಲ, ನನಗೆ ಅಂತಲ್ಲ, ಎಷ್ಟೋ ಹೆಣ್ಮಕ್ಳಿಗಿಲ್ಲ ಪಾಪ. ಎಷ್ಟೋ ಹೆಣ್ಮಕ್ಳುಗಳು ಇವತ್ತಿಗೂ ನನಗೆ ಪಾಪ ಚೇ ಅಳ್ತಿರ್ತಾರೆ, ನನ್ನ ಗಂಡ ಕೊಡಿಸ್ತಾ ನನ್ನ ಗಂಡ ಕೊಡಿಸ್ತಾ ಅಂತ ಯಾವ್ದ್ಯಾವ್ದೋ ಸೀರೆ ತಂದ್ಬಿಟ್ಟು ಹೇಳ್ತಾರೆ, ನನ್ನ ಗಂಡ ಕೊಡಿಸ್ತಾ ಅಂತ. ಪಾಪ ಅವ್ರ ದುಡ್ಡೆಲ್ಲ ಹಾಕೊಂಡು ತಂದಿರ್ತಾರೆ, ಅವ್ರ ದುಡ್ಡಲ್ಲಿ ಕೊಟ್ಬಿಟ್ಟು ತಂದ್ಬಿಟ್ಟು ನನ್ನ ಗಂಡ ಕೊಡಿಸ್ತಾ ಅಂತ ಹೇಳ್ತಾರೆ. ನಿಜವಾಗ್ಲೂ ನನ್ನ ಗಂಡ ಕೊಡಿಸ್ತಿಲ್ಲ, ನಾನು ತಂದಿದ್ದ ದುಡ್ಡಿದ್ದು. ಇನ್ನೇನು ಮಾಡಲಿ, ಮರ್ಯಾದೆ ಕಾಪಾಡ್ಕೊಳ್ಳೋಕ್ಕೆ ಗಂಡ ಕೊಡಿಸ್ತಾ ಅಂತೀನಿ. ಸುಮಾರು ಜನ ಹಾಕ್ತಿರಲ್ಲ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲೆಲ್ಲ, ನಿಮ್ಮ ಗಂಡ ಕೊಡಿಸ್ದ ಏನು, ನಿಮ್ಮ ಗಂಡನ ನಿಮ್ಮ ಗಂಡ ಎಲ್ಲಿ ತೋರಿಸಿ ಅಂತೀರಲ್ಲ. ಸೊ ಅದಕ್ಕೆ ನಂದೇ ಅಲ್ಲ, ಎಲ್ಲರ ಬಾಳಲ್ಲೂ ಈ ಥರ ಯಾಕೆ ಬರೀ ಹೆಣ್ಮಕ್ಳಿಗೆ ತೊಂದರೆ. ಬಿ ಸ್ಟ್ರಾಂಗ್, ಸ್ಟ್ರಾಂಗ್ ಆಗಿ. ಏ ಬಿಡ್ರಿ, ಅಯ್ಯೋ ಬಿಡ್ರಿ. ಈಕ್ವಾಲಿಟಿ, ನಾವು ಸಂಪಾದನೆ ಮಾಡ್ತಿದ್ದೀವಿ, ತಗೋತಿದ್ದೀವಿ. ಅದು ಕೇಳಿದವ್ರು ಬಾಯಿ ಮುಚ್ಚಿಸ್ಬೇಕು ಅಂದರೆ ಗಂಡ ಕೊಡಿಸ್ತಾ ಅಂತಲೇ ಹೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಏನೇನೋ ಕಲ್ಪನೆಗಳು, ಅವನು ಯಾವನೋ ಕೊಡಿಸ್ತಾ, ಇವನು ಯಾವನೋ ಕೊಡಿಸ್ತಾ ಅಂತಲೇ ಬರ್ತದೆ ಅಲ್ವಾ? ಕೊಡಿಸಿರೋದು ಯಾರು ಅನ್ನೋದೇ ಅವ್ರುಗಳು ಗೊತ್ತಿರಲ್ಲ. ತಾವೇ ತಗೊಂಡಿರ್ತೀವಿ, ನಾವೇ ದುಡ್ಡು ಕೊಟ್ಟಿರ್ತೀವಿ. ಕೇಳಿದವ್ರಿಗೆ ನನ್ನ ಗಂಡ ಕೊಡಿಸ್ತಾ, ನನ್ನ ಗಂಡ ಕೊಡಿಸ್ತಾ, ನನ್ನ ಗಂಡ ಕೊಡಿಸ್ತಾ, ಇದು ಕೊಡಿಸ್ತಾ, ಅದು ಕೊಡಿಸ್ತಾ, ನೆಕ್ಲೆಸ್ ಕೊಡಿಸ್ತಾ, ಹಾರ ಕೊಡಿಸ್ತಾ, ಏನೂ ಕೊಡಿಸಲ್ಲ. ನೂರಕ್ಕೆ ಒಬ್ಬರೋ ಇಬ್ಬರೋ ಕೊಡ್ಸಿದ್ರೆ ಹೆಚ್ಚು. ಮದುವೆ ಆದ ಒಂದು ವರ್ಷದೊಳಗಡೆನೇ ಕೊಡ್ಸೋದು, ಆಮೇಲೆ ಯಾವನು ಕೊಡ್ಸಲ್ಲ. ಕೊಡಿಸ್ತಾರೆ ಎಲ್ಲರೂ ಹೋದಾಗ ಒಂದು ಚಾಕ್ಲೇಟ್, ಇದು ಒಂದು ಊಟನೋ, ಒಂದು ಟೀ ಕಾಫಿನೋ, ಇಲ್ಲಾಂದರೆ ಏನೋ ಅದು ನಾವು ಪಾನಿಪುರಿನೋ ಯಾವಾಗಲೂ ಹಿಂಸೆ ಮಾಡಿದ್ರೆ. ಅದು ಬಿಟ್ಟು ಹೆಣ್ಮಕ್ಳಿಗೆ ಡ್ರೆಸ್ ಕೊಡ್ಸೋದು ಇದು ಮಾಡಿ ಇಲ್ಲ, ಭ್ರಮೆ ಭ್ರಮೆ ಭ್ರಮೆ, ಗಂಡ ಕೊಡಿಸ್ತಾ ಗಂಡ ಕೊಡಿಸ್ತಾ ಗಂಡ ಕೊಡಿಸ್ತಾ ಗಂಡ ಕೊಡಿಸ್ತಾ. ಯಾವ ಬೇಡಮ್ಮ, ಬೇಡ, ಸಂಕಟ ಬೇಡ ಪಾಪ ಪಾಪ. ಅಯ್ಯೋ ಏನೋ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ. ನನ್ನ ಬರ್ತಡೇಗೆ ವಿಶ್ ಮಾಡಿದೆ ಎಲ್ಲರಿಗೂ ಧನ್ಯವಾದಗಳು. Thank you so much. ತುಂಬ ಜನ ವಿಶ್ ಮಾಡಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಎಲ್ಲನೂ ಹಾಕಿದ್ದೀರಾ. Thank you, thank you so much. ನನ್ನ ಬರ್ತಡೇಗೆ, ನಾಳೆ ನನ್ನ ಬರ್ತಡೇ ಇರೋದು. ಸೊ ನನ್ನ ಬರ್ತಡೇದು ಲಾಗ್ ಹೇಗಿರುತ್ತೆ ಅಂತ ನಾಳೆ ಇದರಲ್ಲಿ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ನಾಳೆ ಇದು ವೀಡಿಯೋನ ಹೇಗಿರುತ್ತೆ ಏನು ಎತ್ತ ಅಂತ, ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ, ಯಾರು ಹೆಂಗೆ ಹೋಗ್ತೀನಿ, ಮತ್ತು ಯಾರ್ಯಾರು ನನ್ನನ್ನು ಬರ್ತಡೇ ಸೆಲೆಬ್ರೇಟ್ ಮಾಡ್ತಾರೆ, ನಾನು ಯಾರ ಜೊತೆ ಸೆಲೆಬ್ರೇಟ್ ಮಾಡ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ. Thank you, thank you so much. ಎಲ್ಲರಿಗೂ ನನ್ನನ್ನು ಶುಭ ಕೋರಿದವ್ರು ಎಲ್ಲರಿಗೂ ಧನ್ಯವಾದಗಳು. ಅಳಲ್ಲ, ತುಂಬ ಜನ ಅಳಬೇಡಿ ಅಂತ ಹಾಕ್ತೀರಾ, ಅಳಲ್ಲ. ಸೊ ಒಳಗಿನ ಮನಸ್ಸಿನ ನೋವು ನಿಮ್ಮ ಜೊತೆ ಶೇರ್ ಮಾಡಿದೆ, ಇನ್ಯಾರ ಜೊತೆ ಶೇರ್ ಮಾಡಲಿ? ನೀವೇ ನನಗೆಲ್ಲ ಬಂಧು ಬಳಗ, ನನ್ನ ಪ್ರೀತಿಸೋರು, ನನ್ನ ಡಾರ್ಲಿಂಗ್ಸ್ಗಳು, ನನ್ನ ತಂದೆ ತಾಯಿಗಳು, ನನ್ನ ಅಪ್ಪ ಅಮ್ಮ, ನನ್ನ ಬಂಧು ಬಳಗ, ರಿಲೇಷನ್ಸು ಎಲ್ಲ ನೀವೇ ನೀವೇ. ನಾನು ಮೇಲೆ ಬರ್ತಾ ಇದ್ದೀನಿ, ನಾನು ನೀವು ನಾಲ್ಕು ಜನ ಮುಂದೆ ಮಾತಾಡ್ತೀನಿ ಅಂದರೆ ನೀವು ಕಾರಣ. ನಾನು ಮುಂದೆ ನಿಮ್ಮ ಮುಂದೆ ಕುತ್ಕೊಂಡು ಇಷ್ಟೊಂದು ಮಾತಾಡಿ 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 ಸಾವಿರಾರು ಜನ ನಿಂತಿದ್ರು ಬಾಯಿ ಬಿಚ್ಚಿ ಮಾತಾಡ್ತೀನಿ. ಓದ್ ಯಾರೇ ಇದ್ರೂ ತಿರುಗಿ ನೋಡಿ ಮಾತಾಡ್ಬೇಕು ನನ್ನನ್ನು, ಅಷ್ಟು ಮಟ್ಟಿಗೆ ಮಾತಾಡ್ತೀನಿ ಅಂದರೆ ಇದಕ್ಕೆ ಕಾರಣ ನೀವೇ. ನೀವು ನನ್ನನ್ನು ಗುರುತಿಸಿರೋದಕ್ಕೆ ತುಂಬ ಧನ್ಯವಾದ, ತುಂಬ ಧನ್ಯವಾದ. Thank you, thank you so much. ನಾಳೆ ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡೆ, ಸ್ಯಾರೀಸ್ ಆಗಲ್ಲ. ತುಂಬ ಲಾಂಗ್ ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಹೋಗ್ತಾ ಇರೋ ದೇವಸ್ಥಾನ ತುಂಬ ಪ್ರಸಿದ್ಧಿಯಾದ ದೇವಸ್ಥಾನ, ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಕಮೆಂಟ್ ಮಾಡಿ ನಾಳೆ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. Thank you so much, bye bye, love you to all, thank.